ಮಾರನೇ ದಿನ ಬೆಳಗ್ಗೆ ಅತ್ತೆ ಸುಶೀಲ ಅಡಿಗೆ ಮನೆಗೆ ಬಂದು ನೋಡಿದಾಗ ಪಲ್ಲವಿ ಅಡಿಗೆ ಮನೇಲಿ ಇರಲ್ಲ. ಅಲ್ಲ, ಪಲ್ಲವಿ ಇಷ್ಟೊತ್ತಿಗೆಲ್ಲ ಎದ್ದು ಆಗಲೇ ತಿಂಡಿಗೆ ರೆಡಿ ಮಾಡಿರೋಳು. ಇವತ್ತಿನ್ನೂ ಅಡಿಗೆ ಮನೆ ಕಡೆ ಬಂದೇ ಇಲ್ವಲ್ಲ ಇವಳು? ಮೋಸ್ಟ್ಲಿ ಪ್ರದೀಪ ಅವ್ರು ಯಾರಾದರೂ ತಿಂಡಿ ಮಾಡ್ಕೊಳ್ಳಿ, ನೀನು ಸುಮ್ಮನೆ ಆರಾಮಾಗಿ ಮಲಗಿರು ಅಂತ ಹೇಳಿದ್ನೇನೋ. ಇವಾಗ ಏನು ಮಾಡೋದು? ಸ್ಪಂದನನಾದರೂ ಕರಿತೀನಿ. ಸ್ಪಂದನ, ಸ್ಪಂದನ, ಇದೇನು ಮಾಡ್ತಿದ್ಯಮ್ಮ? ಏನತ್ತೆ ಹೀಗೆ ಕೇಳ್ತಿದ್ದೀರಾ? ನಾನು ಬೆಳಗ್ಗೆ ಎದ್ದು ಎಕ್ಸಸೈಸ್ ಮಾಡ್ತೀನಿ ಅಂತ ನಿಮಗೆ ಗೊತ್ತು ತಾನೆ? ಗೊತ್ತು, ಆದರೆ ಮನೇಲಿ ಕೆಲಸ ಇರುತ್ತಲ್ವಮ್ಮ. ಏನೋ ಒಂದು ಕಾಲು ಗಂಟೆ ಮಾಡಿಕೊಂಡು ಆಮೇಲೆ ಬೇಗ ಬೇಗ ಕೆಲಸ ಮಾಡ್ಬೇಕಲ್ವಾ? ನೀನು ನೋಡಿದ್ರೆ ಒನ್ ಅವರ್ ಆದರೂ ಇದನ್ನೇ ಮಾಡ್ತಿರ್ತೀಯ. ಇವಾಗ ಏನು ಕೆಲಸ ಮಾಡ್ಬೇಕತ್ತೆ? ಬೆಳಗ್ಗೆ ಎದ್ದು ನನಗೆ ಏನು ಕೆಲಸ ಇರುತ್ತೆ ಹೇಳಿ? ಅಲ್ಲಮ್ಮ, ಮನೆ ಅಂದಮೇಲೆ ಕೆಲಸ ಇರಲ್ವಾ? ನಡಿ ನಡಿ, ಬೇಗ ಬೇಗ ತಿಂಡಿ ಮಾಡೋಗು. ಏನು, ನಾನು ತಿಂಡಿ ಮಾಡ್ಬೇಕಾ? ನನಗೆ ತಿಂಡಿ ಎಲ್ಲ ಮಾಡಕ್ ಬರಲ್ಲ ಅಂತ ನಿಮಗೆ ಗೊತ್ತಿಲ್ವಾ ಅತ್ತೆ? ಹೋಗಿ ಪಲ್ಲವಿಗೆ ಹೇಳಿ. ಅಲ್ಲಮ್ಮ ಸ್ಪಂದನ, ನೀನೇ ಯೋಚನೆ ಮಾಡು. ನಾನು ಎಲ್ಲ ಕೆಲಸನೂ ಪಲ್ಲವಿಗೆ ಹೇಳ್ತಾ ಇದ್ರೆ ಅವಳೇ ಎಲ್ರ ಮುಂದೆ ಗ್ರೇಟ್ ಆಗ್ತಾಳೆ. ಆಗ ನಿನ್ನ ಮನೆಯವ್ರು ಎಲ್ಲರೂ ಬೈಯೋಕೆ ಶುರು ಮಾಡ್ತಾರೆ, ಸ್ಪಂದನ ಬರೀ ಪೋಸ್ ಕೊಡ್ತಾಳೆ, ಒಂದು ಕೆಲಸನೂ ಮಾಡಲ್ಲ ಅಂತ. ಈ ಕೆಟ್ಟ ಹೆಸರು ನಿನಗೆ ಬೇಕಾ? ನೋಡು, ನೀನು ಈ ಮನೆ ಅಧಿಕಾರ ತಗೋಬೇಕು. ಸರ್ವಾಧಿಕಾರನೂ ನಿನ್ನ ಕೈಲಿರ್ಬೇಕು ಅಂದರೆ ನೀನು ಸ್ವಲ್ಪ ಮನೆ ಕೆಲಸ ಮಾಡಬೇಕಲ್ವಾ? ಅತ್ತೆ ಸುಶೀಲಂಗೆ ಪಲ್ಲವಿ ಪ್ರದೀಪ್ನ ಎದುರಾಕೊಳ್ಳೋಕ್ಕೂ ಇಷ್ಟ ಇರಲ್ಲ, ಸಂದೀಪ್ ಮತ್ತೆ ಸ್ಪಂದನನ ಬಿಟ್ಕೊಡೋಕ್ಕೂ ಇಷ್ಟ ಇರಲ್ಲ. ಯಾಕಂದ್ರೆ ಸ್ಪಂದನ ಅಣ್ಣಂಗೇನೆ ಮನಸ್ಸನ್ನು ಕೊಟ್ಟು ಮದುವೆ ಮಾಡಬೇಕು ಅನ್ನೋದು ಅವಳ ದೊಡ್ಡ ಆಸೆ ಆಗಿರುತ್ತೆ. ಅದಕ್ಕೆ ಸ್ಪಂದನನ ಹೇಗಾದ್ರೂ ಬ್ರೈನ್ ವಾಶ್ ಮಾಡೋಣ ಅಂತ ನೋಡ್ತಿರ್ತಾಳೆ. ಅತ್ತೆ, ಅಂದ್ರೆ ನೀವು ಹೇಳ್ತಾ ಇರೋದು ಏನು? ಪಲ್ಲವಿ ಎಲ್ಲ ಕೆಲಸ ಮಾಡ್ತಾಳೆ, ನಾನು ಯಾವ ಕೆಲಸನೂ ಮಾಡಲ್ಲ ಅಂತನಾ? ಸ್ಪಂದನ, ನೀನು ಏನು ಕೆಲಸ ಮಾಡ್ತಿದ್ಯಾ ಹೇಳು? ನಾನು ನಿನ್ನನ್ನು ಬೈತಾ ಇಲ್ಲ. ನಾನು ನಿನ್ಗೆ ಏನು ಹೇಳಕ್ ಹೊರಟಿದ್ದೀನಿ ಅಂದರೆ, ಎಲ್ರ ಕಣ್ಣಿಗೂ ಪಲ್ಲವಿನೇ ಯಾವಾಗಲೂ ಕೆಲಸ ಮಾಡ್ತಾಳೆ ಅನ್ನೋದು ಕಾಣಿಸ್ತಿರುತ್ತೆ, ಸ್ಪಂದನ ಯಾವಾಗಲೂ ಆರಾಮಾಗಿರ್ತಾಳೆ ಅನ್ನೋದು ಕಾಣಿಸುತ್ತೆ. ಅದಕ್ಕೆ ನಾನೇನು ಹೇಳ್ತಿದ್ದೀನಿ ಅಂದರೆ, ನೀನು ನನಗೊಬ್ಳಿಗೆ ಅಚ್ಚುಮೆಚ್ಚಿನ ಸೊಸೆ ಆಗಬಾರ್ದು, ಈ ಮನೆಗೆ ಅಚ್ಚುಮೆಚ್ಚಿನ ಸೊಸೆ ಆಗಬೇಕು. ನಿಮ್ಮ ಮಾವ, ನಿನ್ನ ಗಂಡ, ನಿನ್ನ ಭಾವ, ನಿನ್ನ ಆದ್ನಿ ಎಲ್ಲರೂ ನಿನ್ನನ್ನು ಹೊಗಳಬೇಕು. ಸ್ಪಂದನ ಅದಕ್ಕೆ ಅಂತೂ ಎಷ್ಟು ಆ್ಯಕ್ಟಿವ್ ಆಗಿರ್ತಾರೆ ಯಾವಾಗಲೂ, ಎಲ್ಲರನ್ನೂ ಎಷ್ಟು ಚೆನ್ನಾಗಿ ನೋಡ್ಕೊಳ್ತಾರಲ್ವಾ ಅಂತ. ಈಗ ಎಲ್ಲರೂ ಪಲ್ಲವಿನ ಹೊಗಳ್ತಾ ಇದ್ದಾರೆ ಗೊತ್ತಾ? ನನಗಂತೂ ಅದನ್ನು ಕೇಳಕ್ಕೆ ಆಗ್ತಾ ಇಲ್ಲ. ಅದಕ್ಕೆ ನಾನಿನ್ ಒಳ್ಳೇದಕ್ಕೆ ಹೇಳ್ತಾ ಇರೋದು. ಆದರೆ ನನಗೆ ತಿಂಡಿ ಮಾಡಕ್ ಬರೋದೇ ಇಲ್ವಲ್ಲ ಅತ್ತೆ? ನಾನು ಹೇಳ್ಕೊಡ್ತೀನಿ ನಿನಗೆ ತಿಂಡಿ ಮಾಡೋದು. ಬಾ, ನಾನು ನಿನಗೆ ಸಹಾಯ ಮಾಡ್ತೀನಿ. ಸರಿ ಅತ್ತೆ, ಆಯ್ತು, ನಡೀರಿ.
ಸ್ಪಂದನ ಡ್ರೆಸ್ ಚೇಂಜ್ ಮಾಡ್ಕೊಂಡು ಅಡುಗೆ ಮನೆಗೆ ಬರ್ತಾಳೆ. ಅತ್ತೆ, ಇವಾಗ ಏನ್ ತಿಂಡಿ ಮಾಡೋದು? ಈಗಾಗಲೇ ಲೇಟ್ ಆಗೋಗಿದೆ, ಉಪ್ಪಿಟ್ಟು ಮಾಡ್ಬಿಡೋಣ, ಅದಾದ್ರೆ ಸ್ವಲ್ಪ ಬೇಗ ಆಗುತ್ತೆ. ಸರಿ ಅತ್ತೆ, ನಾನಿವಾಗ ಏನು ಮಾಡಬೇಕು? ನೀನು ರವೆ ಹುರಿದ್ಬಿಡು ಬೇಗ ಬೇಗ. ಏನು, ರವೆ ಹುರಿಬೇಕಾ? ಅಯ್ಯೋ, ಅದೆಲ್ಲ ಗೊತ್ತಾಗಲ್ಲ ಅತ್ತೆ ನನಗೆ, ಸ್ವಲ್ಪ ಈಸಿ ಕೆಲಸ ಕೊಡಿ. ಕಾಯಿ ತುರಿದ್ಯಾ? ಏನು, ಕಾಯಿ ತುರಿಬೇಕಾ? ಅದೇನೋ ಇಟ್ಕೊಂಡಿದ್ದೀರಲ್ಲ ನೀವು ಕಾಯಿ ತುರಿಯಕ್ಕೆ, ಏನದು? ಅದೇನಪ್ಪ ಅದು? ಇಳಿಗೆ ಮಣೆ. ಹಾ, ಆ ಇಳಿಗೆ ಮಣೆಲಿ ಹೇಗೆ ಕೂತ್ಕೋಬೇಕು ಅಂತಾನೆ ನನಗೆ ಗೊತ್ತಿಲ್ಲ ಅತ್ತೆ. ಮತ್ತಿನ್ ಕಾಯಿ ತುರಿಯೋದು ಎಲ್ಲಿಂದ ಬಂತು? ಒಂದು ಕೆಲಸ ಮಾಡು, ನೀನು ಈರುಳ್ಳಿ ಮತ್ತೆ ಮೆಣಸಿನ್ಕಾಯಿ ಹೆಚ್ಕೊಟ್ಬಿಡು. ಏನು, ಈರುಳ್ಳಿ ಹೆಚ್ಚಬೇಕಾ? ಬೇಡಪ್ಪ, ಅದು ಕಣ್ಣಲ್ಲೆಲ್ಲ ನೀರು ಬರುತ್ತೆ, ಆಮೇಲೆ ನನಗೆ ಶೀತ ಆಗಕ್ಕೆ ಶುರುವಾಗ್ಬಿಡುತ್ತೆ. ಇನ್ನು ಮೆಣಸಿನ್ಕಾಯಿ ಅಂತೂ ನಾನು ಮುಟ್ಟೋದೇ ಇಲ್ಲ. ಅಪ್ಪಿ ತಪ್ಪಿ ಏನಾದರೂ ಕೈ ತೊಳ್ಕೊಳ್ದೆ ಮುಖಕ್ಕೆ ಏನಾದರೂ ಕೈ ತಾಗಿಸ್ಕೊಂಡೆ ಅಂತ ಇಟ್ಕೊಳ್ಳಿ, ದಿನ ಇಡೀ ಉರಿಯುತ್ತೆ. ಎಷ್ಟು ಸತಿ ಮುಖ ತೊಳ್ಕೊಂಡ್ರೂ ಹೋಗಲ್ಲ. ಬೇರೆ ಇನ್ನೇನಾದರೂ ಹೇಳಿ ಅತ್ತೆ. ಬೇರೆ ಇನ್ನೇನು ಹೇಳೋದಪ್ಪ ಇವಳಿಗೆ, ಏನು ಕೇಳಿದ್ರು ಆಗಲ್ಲ ಮಾಡಲ್ಲ ಅಂತಾಳೆ. ಹೋಗ್ಲಿ, ಟೊಮೆಟೊನಾದರೂ ಹಚ್ತೀಯಾ? ಹಾ, ಬೇಕಾದ್ರೆ ಟೊಮೆಟೊ ಹೆಚ್ಚಿಕೊಡ್ತೀನಿ. ಸರಿ, ಅದನ್ನಾದರೂ ಮಾಡು.
ಪಲ್ಲವಿ, ನೀನಿವಾಗ ಸೀದಾ ಅಡುಗೆ ಮನೆಗೆ ಹೋಗ್ಬಿಡ್ಬೇಡ, ಗೊತ್ತಾಯ್ತಾ?
ರೀ, ಇಷ್ಟೊತ್ತಿಗೆಲ್ಲ ನಾನು ತಿಂಡಿ ರೆಡಿ ಮಾಡಿರ್ತಿದ್ದೆ, ಆದರೆ ಪಾಪ ಅತ್ತೆ ಒಬ್ಬರೇ ಎಲ್ಲ ಮಾಡ್ಕೋಬೇಕಲ್ಲ.
ನೋಡು, ನಿನಗೆ ನಾನು ಸಪೋರ್ಟ್ ಮಾಡಿದ್ರೂ ಕಷ್ಟ, ಮಾಡಲಿಲ್ಲ ಅಂದರೂ ಕಷ್ಟ. ನಿನ್ನೆ ಎಲ್ಲ ನಾನು ನಿಮ್ಮ ಮನೆ ಕೆಲಸದವಳ ಹಾಗೆ ಹೀಗೆ ಅಂತ ಗೋಳಾಡ್ದೆ, ಈಗ ನಾನೇ ಹೇಳ್ತಾ ಇದ್ದೀನಿ ತಾನೇ.
ಇಷ್ಟೊತ್ತಾದರೂ ನಾನು ಅಡುಗೆ ಮನೆ ಕಡೆ ತಿರುಗೂ ನೋಡಿಲ್ಲ. ಅತ್ತೆ ಏನು ಅನ್ಕೋತಾರೋ ಏನೋ.
ಅವ್ರು ಏನು ಬೇಕಾದರೂ ಅಂದ್ಕೊಳ್ಳಿ, ನೀನು ತಲೆ ಕೆಡಿಸ್ಕೋಬೇಡ. ನೋಡು, ಅಮ್ಮಂಗೇನಾದರೂ ಮಂಡಿ ನೋವಾದರೆ ಅವ್ರು ಆರಾಮಾಗಿ ಆಯಿಲ್ ಎಲ್ಲ ಹಚ್ಕೊಂಡು ರೆಸ್ಟ್ ತಗೋತಾರೆ. ಸ್ಪಂದನ ಎದ್ದು ಅವಳ ಡಯಟು, ವಾಕು, ಎಕ್ಸಸೈಸ್ ಅಂತ ಅವಳು ನೋಡ್ಕೋತಾಳೆ. ದಿನ ಇಡೀ ಮನೇಲಿ ಕೆಲಸ ಮಾಡ್ಕೊಂಡಿರೋಳು ನೀನು ತಾನೇ. ಇನ್ಮೇಲೆ ನಿನಗೇನು ಇಷ್ಟ ಬರುತ್ತೋ ನೀನು ಅದನ್ನೆಲ್ಲ ಮಾಡು. ನಮ್ಮ ಬೆಲೆ ಇನ್ನೊಬ್ರಿಗೆ ಗೊತ್ತಾಗಬೇಕು ಅಂದರೆ ನಾವು ಅವ್ರನ್ನ ಇಗ್ನೋರ್ ಮಾಡೋದು ಕಲ್ತ್ಕೋಬೇಕು.
ಅಲ್ಲ ರೀ, ನೀವು ಇದ್ದಕ್ಕಿದ್ದಂಗೆ ಇಷ್ಟೊಂದು ಚೇಂಜ್ ಆದ್ರಲ್ಲ, ಏನು ಕಾರಣ?
ಪಲ್ಲವಿ, ನಿನ್ನೆ ನೀನು ಮಾತಾಡಿದ ಕೇಳಿ ನಂಗೆ ತುಂಬಾ ಬೇಜಾರಾಯಿತು. ಅದರಲ್ಲೂ ನೀನು ನಾವಿಬ್ಬರು ಲವ್ ಮಾಡ್ತಿದ್ದ ದಿನಗಳನ್ನ ಜ್ಞಾಪಿಸ್ಕೊಳ್ಳಿ, ಆವಾಗ ಹೇಗಿದ್ವಿ ಇವಾಗ ಹೇಗಿದ್ದೀವಿ ಅಂದ್ಯಲ್ಲ, ಅದು ನಿಜಾನೇ. ನಿನಗೆ ಗೊತ್ತಾ, ನಾನು ನನ್ನ ಫ್ರೆಂಡ್ಸ್ ಹತ್ರ ಎಲ್ಲ ನಿನಗೆ ಈ ಮನೇಲಿ ಆಗ್ತಿರೋ ಕಷ್ಟನ ಡಿಸ್ಕಸ್ ಮಾಡಿದ್ದೀನಿ. ಅವರು ನನಗೆ ನಿನ್ನ ಹೆಂಡ್ತಿನ ಕರ್ಕೊಂಡು ಬೇರೆ ಹೋಗು ಅಂತ ಸಲಹೆ ಕೊಟ್ಟರು. ಆದರೆ ದುಡ್ಡೆಲ್ಲಿದೆ ಹೇಳು? ಅದಕ್ಕೆ ನಾನು ಸುಮ್ಮನಾದೆ. ನಾನು ನಿಮ್ಮ ಅಮ್ಮನ ಮನೆಗೂ ಹೋಗಿ ನಿಮ್ಮ ಅಮ್ಮನ ಹತ್ರ ಕ್ಷಮೆ ಕೇಳೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ನೀನೇ ನಿನ್ನ ತವ್ರ ಮನೆಗೆ ಹೋಗಲ್ಲ, ನಾನು ಹೋದರೆ ಚೆನ್ನಾಗಿರಲ್ಲ ಅಂತ ಸುಮ್ಮನಾದೆ. ಅದಕ್ಕೆ ಅತ್ತೆ ಇಲ್ಲಿ ಬಂದಾಗ ಅವ್ರನ್ನ ಚೆನ್ನಾಗಿ ಮಾತಾಡಿಸ್ಬಿಟ್ಟು ಕಳಿಸ್ಬಿಡ್ತೀನಿ, ಇನ್ನೇನು ಮಾಡೋಕ್ಕಾಗುತ್ತೆ. ಆದರೆ ನೀನೇ ಧೈರ್ಯವಾಗಿ ಇಲ್ಲ, ನಾವು ಹೀಗಿದ್ರೆ ಆಗಲ್ಲ, ನಾನು ಕೆಲ್ಸಕ್ಕೆ ಹೋಗ್ತೀನಿ ಅಂತ ಧೈರ್ಯ ಕೊಟ್ಮೇಲೆ ನನಗೂ ಇವಾಗ ನೀನು ಹೇಳಿದ್ದೆಲ್ಲ ಸರಿ ಅನ್ನಿಸ್ತು. ಅದು ಅಲ್ಲದೆ ನಾನು ಸಂದೀಪಂಗಿಂತ ಕಡಿಮೆ ದುಡಿತಿದ್ದೀನಿ ಅಂತ ಯಾಕೆ ಅನ್ಕೋಬೇಕು? ಕೆಲಸ ಇಲ್ಲದೆ ನಾನು ಮನೇಲಿ ಕೂತಿಲ್ಲ ಅಲ್ವಾ?
ರೀ, ನೀವ್ಯಾಕೆ ಆ ರೀತಿ ಎಲ್ಲ ಯೋಚನೆ ಮಾಡ್ತಿದ್ರಿ? ನಿಮ್ಮ ಬಗ್ಗೆ ಎಲ್ಲ ಗೊತ್ತಿದ್ರು ಸಹ ನಾನು ನಿಮ್ಮನ್ನ ಪ್ರೀತಿಸಿ ಮದುವೆ ಮಾಡ್ಕೊಂಡಲ್ವಾ? ಆದರೂ ನೀವು ನನ್ನ ಹತ್ರ ಮನ್ಸು ಬಿಚ್ಚಿ ಮಾತಾಡ್ಬೋದಲ್ವಾ? ನೀವು ಯಾಕೆ ಇಷ್ಟು ದಿನ ಒಬ್ಬರೇ ಕೊರಗ್ತಿದ್ರಿ?
ಹೋಗ್ಲಿ ಬಿಡು, ಆಗಿದ್ದಾಗೋಯ್ತು. ಇನ್ನು ಮುಂದೆ ನಾನು ನೀನು ಡಿಸ್ಕಸ್ ಮಾಡಿ ಏನು ಮಾಡ್ಬೋದು ಅಂತ ಡಿಸೈಡ್ ಮಾಡೋಣ, ಸರಿನಾ?
ಸರಿ. ರೀ, ನಾನು ನಿಮ್ಗೆ ಹೇಳಿದ್ನಲ್ಲ ನನ್ನ ಫ್ರೆಂಡ್ ಚೈತ್ರ ಅಂತ, ಇವತ್ತು ನಾನು ಅವಳನ್ನ ಮೀಟ್ ಮಾಡಕ್ಕೆ ಹೋಗಬೇಕು.
ಸರಿ, ನೀನು ಬೇಗ ರೆಡಿಯಾಗು. ನಾನು ಆಫೀಸಿಗೆ ಹೋಗ್ತಾ ನಿನ್ನ ನಿನ್ನ ಫ್ರೆಂಡ್ ಮನೆಗೆ ಡ್ರಾಪ್ ಮಾಡಿ ಹೋಗ್ತೀನಿ.
ಇಲ್ಲ ರೀ, ಅವಳು ಹೊರಗಡೆ ಸಿಗೋಣ, ಮನೇಲಿ ಬೇಡ ಅಂತ ಹೇಳಿದಾಳೆ. ನಾನು ಅವಳನ್ನ ಹೊರಗಡೆನೆ ಮೀಟ್ ಮಾಡ್ತೀನಿ.
ಸರಿ.
ಸ್ಪಂದನ ಟೊಮೆಟೊ ಮಾತ್ರ ಹಚ್ಕೊಡ್ತಾಳೆ, ಇನ್ನು ಬಾಕಿ ಎಲ್ಲ ಕೆಲಸನೂ ಅತ್ತೆ ಸುಶೀಲನೇ ಮಾಡ್ತಾರೆ. ಅತ್ತೆ, ಅತ್ತೆ, ನನಗಿನ್ನೇನು ಕೆಲಸ ಇಲ್ಲ ಅಲ್ವಾ? ಮತ್ತು ನಾನು ಆರಾಮಾಗಿ ಹೋಗಿ ರೆಸ್ಟ್ ಮಾಡ್ತೀನಿ. ನನಗೇನು ಬೇರೆ ಮಾಡೋಕ್ಕೂ ಬರಲ್ಲ. ನೀವು ಅದೇನೇನು ಮಾಡಬೇಕು ಎಲ್ಲ ಮಾಡ್ಕೊಳ್ಳಿ, ಸರಿನಾ? ಅಯ್ಯೋ, ನನ್ಗೇನು ಮಾಡಕ್ ಬರಲ್ಲ ಅಂತ ಹೇಳಿ ಹೊರಟೆ ಹೋದ್ಲಲ್ಲ. ಟೊಮೆಟೊ ಒಂದು ಹಚ್ಕೊಟ್ಲು, ಇನ್ನು ಎಲ್ಲ ಕೆಲಸನೂ ನಾನೇ ಮಾಡ್ಕೊಂಡಿದ್ದು. ನನಗೂ ಅವಾಗ್ಲಿಂದ ನಿಂತು ನಿಂತು ಮಂಡಿ ಎಲ್ಲ ನೋವು.
ಅಮ್ಮ, ಯಾಕಮ್ಮ, ಏನಾಯ್ತು?
ಸಂದೀಪ, ನಿನ್ನ ಹೆಂಡತಿಗಿನ್ಮೇಲೆ ಒಂದು ಸ್ವಲ್ಪನಾದರೂ ಅಡುಗೆ ಕಲ್ತ್ಕೊಳಕ್ ಹೇಳ.
<laughs> ಅಮ್ಮ, ನೀನು ಆರೋಗ್ಯವಾಗಿರ್ಬೇಕು ಅಂತ ನಿನಗೆ ಆಸೆ ಇದೆ ತಾನೇ?
ಯಾಕೋ ಹೀಗೆ ಕೇಳ್ತಿದ್ಯಾ?
ಅವಳಿಗೊಂದು ಮ್ಯಾಗಿ ಮಾಡೋಕ್ಕೂ ಗೊತ್ತಿಲ್ಲ, ಇನ್ನು ಅವಳು ಅಡುಗೆ ಮಾಡ್ತಾಳಾ? ಅದು ಸರಿ, ಅತ್ತಿಗೆ ಎಲ್ಲಿ? ಬೆಳಗಿಂದ ನಾನು ಅವ್ರನ್ನ ನೋಡೇ ಇಲ್ಲ.
ಸಂದೀಪ, ನಾನೀಗ ಹೇಳ್ತಿದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡ. ಪಲ್ಲವಿನೇ ಮನೆ ಎಲ್ಲ ಕೆಲಸನೂ ಮಾಡ್ತಾಳೆ. ಇದರಿಂದ ಪ್ರದೀಪನ ಮನ್ಸಿಗೂ ಬೇಜಾರಾಗಿದೆ. ನಿನ್ನೆ ಅವ್ನು ನನ್ನ ಹತ್ರ ಎಲ್ಲ ಕೆಲಸನೂ ನನ್ನ ಹೆಂಡ್ತಿನೇ ಮಾಡಬೇಕು, ಹಾಗೆ ಹೀಗೆ ಅಂತ ಮಾತಾಡ್ದ.
ಅಣ್ಣ ಹೇಳೋದು ಸರಿನೇ.
ಅದಕ್ಕೆ ಸ್ಪಂದನಿಗೆ ನಾನೇ ಇನ್ಮೇಲೆ ಅಡಿಗೆ ತಿಂಡಿ ಮಾಡೋದನ್ನೆಲ್ಲ ಹೇಳ್ಕೊಡ್ತೀನಿ. ನೀನು ಅವಳಿಗೆ ಹೇಳು, ಎಲ್ಲ ಕಲ್ತ್ಕೋ ಅಂತ.
ಅಮ್ಮ, ಇದು ಹೆಂಗಸ್ರ ವಿಷಯ, ಈ ಆಟಕ್ಕೆ ನಾನಿಲ್ಲ. ನೀನು ಅತ್ತಿಗೆ ಅದು ಏನೇನು ಅವಳು ಕಲಿಸ್ಬೇಕು ಅಂತಿದ್ದೀರೋ ಎಲ್ಲನೂ ಕಲಿಸಿ. ನನಗಂತೂ ಏನೂ ಹೇಳಬೇಡ. ಈಗ ನನಗೆ ತುಂಬ ಹೊಟ್ಟೆ ಹಸಿತಿದೆ. ಅದೇನು ತಿಂಡಿ ಮಾಡಿದ್ಯಾ ಅದನ್ನ ತಟ್ಟೆಗೆ ಹಾಕೊಡು, ನನಗೆ ಆಫೀಸಿಗೆ ಹೊತ್ತಾಗ್ತಿದೆ.
ಸರಿ, ಆಯ್ತು.
ಎಲ್ಲನೂ ಪಲ್ಲವಿ ನಿಭಾಯಿಸ್ಕೊಂಡು ಹೋಗ್ತಿದ್ಲು, ನನಗೊಂದು ಗೊತ್ತಾಗ್ತಿರ್ಲಿಲ್ಲ. ಆದರೆ ಇವತ್ತವಳು ರೂಮಿಂದ ಹೊರಗಡೆನೆ ಬಂದಿಲ್ಲ. ಮೋಸ್ಟ್ಲಿ ಗಂಡ ಹೆಂಡತಿ ಇಬ್ರು ಬೇರೆ ಮನೆಗೆ ಹೋಗ್ತಾರೋ ಏನೋ. ಇಲ್ಲ ಇಲ್ಲ, ಅವರಿಬ್ಬರನ್ನ ಬೇರೆ ಹೋಗಕ್ಕೆ ಬಿಡಬಾರ್ದು. ಹೇಗಾದರೂ ಮಾಡಿ ಪಲ್ಲವಿನ ಬೇರೆ ಹೋಗ್ಬೇಡಮ್ಮ ಅಂತ ಹೇಳಬೇಕು. ಅಷ್ಟಕ್ಕವಳು ಒಪ್ಕೊಂಡ್ರೆ ಮಿಕ್ಕಿದ ಹೇಗೋ ಆಗುತ್ತೆ. ಪಲ್ಲವಿ, ಪಲ್ಲವಿ, ಪಲ್ಲವಿ ತನ್ನ ಫ್ರೆಂಡ್ ಚೈತ್ರನ ಮೀಟ್ ಮಾಡಕ್ಕೆ ಅಂತ ಬೇಗ ಬೇಗ ರೆಡಿಯಾಗಿ ಹೊರಟಿರ್ತಾಳೆ. ಪಲ್ಲವಿ, ಯಾಕಮ್ಮ ಪಲ್ಲವಿ, ಹುಷಾರಿಲ್ವಾ? ಹಾಗೇನಿಲ್ಲ, ಚೆನ್ನಾಗಿದ್ದೀನಿ. ಅಲ್ಲ, ದಿನ ಬೆಳಗ್ಗೆ ಎದ್ದ ತಕ್ಷಣ ಅಡುಗೆ ಮನೆ ಕಡೆ ಬರ್ತಿದ್ದೆ, ಇವತ್ತು ಇಷ್ಟೊತ್ತಾದ್ರೂ ರೂಮಿಂದ ಆಚೆನೆ ಬಂದಿಲ್ವಲ್ಲ, ಅದಕ್ಕೆ ಕೇಳಿದೆ. ಅದು ನಾನೊಂದು ಸ್ವಲ್ಪ ಹೊರಗಡೆ ಹೋಗ್ಬೇಕಿತ್ತು. ಅಂದರೆ ಇವ್ರು ಬೇರೆ ಮನೆಗೆ ಹೋಗ್ತಿರ್ಬೋದು. ಏನು ಮಾಡೋದಪ್ಪ ಈಗ? ಪಲ್ಲವಿ, ಹೊರಗಡೆ ಹೊರಟಿರೋರ್ನ ಎಲ್ಲಿಗೆ ಹೋಗ್ತಿದ್ದೀರಾ ಅಂತ ಕೇಳಬಾರ್ದು, ಅದು ನನಗೂ ಗೊತ್ತು. ಆದರೂ ಕೇಳ್ತಾ ಇದ್ದೀನಿ, ನಿನಗೆ ಹೊರಗಡೆ ಅಂತ ಕೆಲಸ ಏನಿದೆಯಮ್ಮ? ಅದು ಅತ್ತೆ, ನಾನು ಸ್ವಲ್ಪ ಶಾಪಿಂಗಿಗೆ ಹೋಗ್ಬೇಕಿತ್ತು, ಅದಕ್ಕೆ ಹೊರಟಿದ್ದೆ. ಓ, ಶಾಪಿಂಗಿಗೆ ಹೊರಟಿದ್ಯಾ? ಸರಿ ಸರಿ, ಆಯ್ತಮ್ಮ, ನೀನು ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬಾ. ನೀನು ಬರೋ ಅಷ್ಟೊತ್ತಿಗೆ ಬಿಸಿ ಬಿಸಿಯಾಗಿ ಅಡುಗೆ ಮಾಡಿರ್ತೀನಿ, ಸರಿನಾ? ಹಾಂ, ಸರಿ ಅತ್ತೆ. ಸರಿ ಬಾ, ಉಪ್ಪಿಟ್ಟು ಮಾಡಿದ್ದೀನಿ, ತಿನ್ಕೊಂಡು ಹೋಗುವಂತೆ. ಪಲ್ಲವಿ, ಈ ಡ್ರೆಸ್ಸಲ್ಲಿ ನೀನು ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ಯಾ ಗೊತ್ತಾ? ಅಯ್ಯೋ, ನಂದೇ ದೃಷ್ಟಿ ಆಗಂಗಿದೆ. ನನಗೆ ಗೊತ್ತು, ನಾನಿವಾಗ ಏನೇ ಹೇಳಿದ್ರು ನೀನು ನನ್ನ ಮಾತು ನಂಬಲ್ಲ ಅಂತ. ಪಲ್ಲವಿ, ನಾನು ನೆನ್ನೆನೆ ನಿಂಗೆ ಹೇಳ್ದೆ ಅಲ್ವಾ, ಏನೋ ಪ್ರದೀಪ ನಿನ್ನ ಕರ್ಕೊಂಡು ಬಂದಲ್ಲ ಅಂತ ನನಗೆ ಸ್ವಲ್ಪ ಸಿಟ್ಟು ಬಂದಿತ್ತು ಅಷ್ಟೇ. ಹಾಗಂತ ನಾನು ನಿನ್ನ ಅವನ್ನ ಮನೆಯಿಂದ ಆಚೆ ಹಾಕೋ ಅಷ್ಟು ಕೆಟ್ಟವಳಲ್ಲ. ನೀವಿಬ್ರು ಆಚೆ ಹೊರಟೋದ್ರೆ ನಮ್ಮನೆ ಮಾನ ಮರ್ಯಾದೆ ಎಲ್ಲ ಹಾಳಾಗೋಗುತ್ತೆ ಪಲ್ಲವಿ. ಅದು ಅಲ್ಲದೆ ನೀನು ಈ ಮನೆ ಹಿರಿ ಸೊಸೆ, ನೀನೇ ಎಲ್ಲ ಜವಾಬ್ದಾರಿನೂ ನಿಭಾಯಿಸ್ಕೊಂಡು ಹೋಗ್ತಿದ್ದೆ. ಈಗ ನೋಡಿದ್ರೆ ಹೀಗೆಲ್ಲ ಹೇಳ್ತೀಯಲ್ಲ. ಇನ್ನು ಮುಂದೆ ನೀನು ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳ್ಬೇಡ, ನನಗೆ ತುಂಬ ಬೇಜಾರಾಗುತ್ತೆ. ಇಲ್ಲ ಅತ್ತೆ, ನಾವಿಬ್ರು ಇದೇ ಮನೇಲಿ ಇರ್ತೀವಿ, ಬೇರೆ ಯಾವ ಮನೆಗೂ ಹೋಗಲ್ಲ. ಹೌದಾ? ನೀನು ನಿಜ ಹೇಳ್ತಾ ಇದೀಯಾ? ಹಾ, ಹೌದು. ಸದ್ಯಪ್ಪ, ಇವರೇನಾದರೂ ಮನೆ ಬಿಟ್ಟು ಹೋದ್ರೆ ಇಡೀ ಬೀದಿ ನನ್ನ ಆಡ್ಕೊಂಡು ನಕ್ಬಿಡುತ್ತೆ. <laughs> ಸರಿ ಅಮ್ಮ, ನಿನ್ ತಿಂಡಿ ತಿನ್ಕೊಂಡು ಹೊರಡು, ಲೇಟ್ ಆಗುತ್ತೆ.
ಇವಳೇನೋ ಮಹಾರಾಣಿ ಥರ ಹೊರಟ್ಬಿಟ್ಲು ಆಚೆ ಕಡೆಗೆ. ಇಲ್ಲಿ ನಾನು ಎಲ್ಲ ಕೆಲಸ ಮಾಡ್ಕೊಂಡು ಒದ್ದಾಡಬೇಕು. ಈ ಸ್ಪಂದನ ಒಬ್ಳು ಏನು ಕೆಲಸ ಮಾಡೋಕ್ಕೂ ಬರಲ್ಲ ಅವಳಿಗೆ. ಈ ಕಡೆ ಪಲ್ಲವಿ ತನ್ನ ಫ್ರೆಂಡ್ ಚೈತ್ರಾಗೆ ಮನೇಲಿ ಏನೇನು ನಡೀತಿದೆಯೋ ಆ ಎಲ್ಲ ವಿಷಯನೂ ಹೇಳ್ತಾಳೆ. ಪಲ್ಲವಿ, ಇನ್ಮೇಲೆ ಏನು ಯೋಚನೆ ಮಾಡಬೇಡ. ಪ್ರದೀಪ್ ಅವರೇ ನಿನ್ ಜೊತೆ ಇದ್ದಾರೆ ಅಂದಮೇಲೆ ಇನ್ನೇನಕ್ಕೆ ಯೋಚನೆ? ಹೌದು, ಇವತ್ತು ನಮ್ಮತ್ತೆ ಅಯ್ಯೋ ಪಲ್ಲವಿ ನೀನ್ ಬೇರೆ ಮನೆಗೆ ಹೋಗ್ಬೇಡಮ್ಮ ಹಾಗೆ ಹೀಗೆ ಅಂತ ಎಷ್ಟೆಲ್ಲ ಗೋಗರಿದ್ರು ಗೊತ್ತಾ? ಹೌದಾ? ಅವರಿಗೆ ತುಂಬಾನೇ ಭಯ ಆಗಿತ್ತು ನಾನು ಇವರು ಬೇರೆ ಮನೆಗೆ ಹೊಟ್ಟೋಗ್ತೀವೇನೋ ಅಂತ. ಆದ್ರೂ ನಿಮ್ಮ ಅತ್ತೆನ ನೀನು ಸ್ವಲ್ಪ ಆಟ ಆಡಿಸ್ಬೇಕಾಗಿತ್ತು ಕಣೆ, ತಕ್ಷಣ ಹೇಳ್ಬಾರ್ದಾಗಿತ್ತು ನಾವು ಬೇರೆ ಮನೆಗೆ ಹೋಗಲ್ಲ ಅಂತ. ಅಂದ್ರೆ ಅವ್ರು ಮತ್ತೆ ಬದಲಾಗ್ತಾರೆ ಅಂತ ನಾನು ನೀನು ಹೇಳ್ತಾ ಇರೋದು? ಹಾಗಲ್ಲ, ನಿಮ್ಮತ್ತೆ ಆ ರೀತಿ ಹೇಳಿದಾಗ ನಾವಿನ್ನೂ ಅದ್ರ ಬಗ್ಗೆ ಯೋಚನೆ ಮಾಡಿಲ್ಲ ಅತ್ತೆ ಅಂತ ಹೇಳಿದಿದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಕೇರ್ ತಗೊಳ್ಳೋರೇನೋ ನಿನ್ ಬಗ್ಗೆ ಅಂತ ಅನ್ನಿಸ್ತು ನನಗೆ ಅಷ್ಟೆ. ಚೈತ್ರ, ಇವತ್ತು ನಮ್ಮ ಅತ್ತೆನೇ ತಿಂಡಿ ಮಾಡಿದ್ದಾರೆ. ಅಷ್ಟೇ ಅಲ್ಲ, ನೀನು ಆಚೆ ಎಲ್ಲ ಹೊರಟಿದ್ಯಲ್ಲ ಹೋಗ್ಬಾ, ನೀನು ಬರೋ ಅಷ್ಟೊತ್ತಿಗೆ ಬಿಸಿ ಬಿಸಿಯಾಗಿ ಅಡಿಗೆ ಮಾಡ್ತೀನಿ ಅಂತಾನೂ ಹೇಳಿದ್ರು. ನನಗೆ ಎಷ್ಟು ಶಾಕ್ ಆಯ್ತು ಗೊತ್ತಾ? ಹೌದಾ? ನೀನು ಇದೇ ಖುಷಿಲಿ ಆರಾಮಾಗಿ ಮನೇಲೇ ಇದ್ಬಿಡ್ಬೇಡ, ಮೆತ್ತಗೆ ಹಾಗೆ ಪೂಸಿ ಹೊಡೆದು ಕೆಲ್ಸಕ್ಕೆ ಸೇರ್ಕೊ. ನೀನು ನಾಲ್ಕ ಸಂಪಾದನೆ ಮಾಡಿದ್ರೆ ಅವ್ರಿಗೆಲ್ಲ ಇನ್ನೂ ಚೆನ್ನಾಗಿ ಬುದ್ಧಿ ಕಲಿಸ್ಬೋದು. ಹೌದು ಚೈತ್ರ, ನೀನು ಹೇಳೋದು ಸರಿ. ನಾನು ಅದೇ ವಿಷಯವಾಗಿ ನಿನ್ನ ಹತ್ರ ಮಾತಾಡೋಣ ಅಂತ ಬಂದೆ. ಹೇಗೂ ನೀನು ವರ್ಕ್ ಮಾಡ್ತಿದ್ಯಲ್ಲ, ಅದೇ ಆಫೀಸಲ್ಲಿ ನನಗೂ ಒಂದು ಕೆಲಸ ಇದ್ರೆ ಕೊಡಿಸ್ತೀಯಾ? ಅಯ್ಯೋ, ಅದಕ್ಕೇನಂತೆ, ನಾನು ನಾಳೆನೇ ನಮ್ಮ ಬಾಸ್ ಹತ್ರ ಮಾತಾಡ್ತೀನಿ. ನೀನು ನಾಳೆ 10 ಗಂಟೆಗೆಲ್ಲ ನಮ್ಮ ಆಫೀಸ್ ಹತ್ರ ಬಂದ್ಬಿಡು, ಸರಿನಾ? ಸರಿ, thanks Chaitra, ನಿನ್ನಿಂದ ತುಂಬ ಸಹಾಯ ಆಯಿತು ನನಗೆ. ಏಯ್, ನಮ್ಮಿಬ್ಬರ ಮಧ್ಯೆ thanks ಯಾಕೆ? ನೀನು ನನ್ನ ಕ್ಲೋಸ್ ಫ್ರೆಂಡು. ಫ್ರೆಂಡ್ ಅಂದಮೇಲೆ ನನಗಿಷ್ಟು ಮಾಡೋಕ್ಕಾಗಲ್ವಾ? ನೀನು ಅದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡು. ಸರಿ ಚೈತ್ರ, ನಾನು ನಾಳೆನೇ ನಿಮ್ಮ ಆಫೀಸ್ ಹತ್ರ ಬರ್ತೀನಿ. ಪಲ್ಲವಿ, ಇವಾಗ ನಿಂಗೆ ಏನಾದರೂ ಕೆಲಸ ಇದೆಯಾ? ಏನಿಲ್ಲಪ್ಪ, ನಮ್ಮ ಅತ್ತೆನೇ ಹೇಳಿದ್ದಾರೆ ಆರಾಮಾಗಿ ಹೋಗ್ಬಾ, ನಾನು ಎಲ್ಲ ಕೆಲಸ ಮಾಡ್ಕೊಳ್ತೀನಿ ಅಂತ. ಹಾಗಾದ್ರೆ ನೀನು ಇವಾಗ ನನ್ನ ಜೊತೆ ಬಾ. ನಾನು ಹೇಗಿದ್ರು ಬಾಸ್ ಮನೆಗೆ ಹೋಗ್ತಿದ್ದೀನಿ, ಅವ್ರಿಗೊಂದು ಫೈಲ್ ಸಬ್ಮಿಟ್ ಮಾಡಬೇಕಿತ್ತು ನಾನು. ಅಲ್ಲೇ ನಿನ್ನ ಅವ್ರಿಗೆ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ, ಎಲ್ಲ ವಿಷಯ ಮಾತಾಡೋಣ, ನೋಡೋಣ ಏನು ಹೇಳ್ತಾರೆ ಅಂತ. ಸರಿ ನಡಿ. ಪಲ್ಲವಿಗೆ ಆ ಕೆಲಸ ಸಿಗುತ್ತಾ, ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇವತ್ತು ನಾನು ತೆಗೆದುಕೊಳ್ತಿರೋ ಹೆಸರು ಶಶಾಂಕ್ ಕುಮಾರ್. ಎವ್ರಿ ಡೇ ನಾನು ವಿಡಿಯೋ ಹಾಕಿದಾಗ ನೀವು ಮೊದಲಿಂದನೂ ಕಮೆಂಟ್ ಮಾಡ್ತಿದ್ದೀರಾ. ನಿಮ್ಮ ಸಪೋರ್ಟ್ ಯಾವಾಗಲೂ ಇದೇ ರೀತಿ ಇರಲಿ ಅಂತ ಕೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.